ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಜಮಾ ಆಗಿದೆ. ಇವತ್ತು ಯಾರಿಗೆ ಬರುತ್ತೆ ಹಾಗೂ ಯಾವ ಯಾವ ಜಿಲ್ಲೆಗೆ ಬರುತ್ತೆ ಅಂತ ಈ ವಿಡಿಯೋ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿನ ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ good news, good news, good news. ಹೌದು, ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅದೇನೆಂದರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಏನು ನಾವು ಮೇ ಫಸ್ಟ್ ವೀಕಲ್ಲಿ ಅಥವಾ ಮೇ ಸೆಕೆಂಡ್ ವೀಕಲ್ಲಿ ಬಿಡುಗಡೆ ಮಾಡ್ತಾ ಅಂತ ಹೇಳಿದ್ರು. ಅವ್ರಿಗೆ ಅವರು ಈಗ ಇಲ್ಲ ಲೋಕಸಭೆ ಎಲೆಕ್ಷನ್ ಎರಡನೇ ಹಂತದ ಎಲೆಕ್ಷನ್ ಇದೆಯಲ್ಲ, ಆದ ಕಾರಣ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಮೇ ಫಸ್ಟ್ ವೀಕಲ್ಲೇ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ತುಂಬ ಜನರಿಗೆ ಹೋಗಿದೆ. ನಾನು ನಿನ್ನೆ ಒಂದು ಮ ವಿಡಿಯೋ ಮಾಡಿ ಹಾಕಿದೆ. ಅಲ್ಲಿ ನಮ್ಮ ತಾಯಿಯವರು ಕೂಡ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ನಿನ್ನೆ ನಿನ್ನೆ ಯಾವಾರ ಶುಕ್ರವಾರ ಅಲ್ಲ, ನಿನ್ನೆ ಶುಕ್ರವಾರ ನಾಲ್ಕು ಐವತ್ತಾರಕ್ಕೆ ನಮ್ಮ ತಾಯಿಯವರು ಕೂಡ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದಿದೆ. ಮತ್ತು ಇವತ್ತು ಯಾವ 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 ಜಿಲ್ಲೆಗೆ ಬರುತ್ತೆ ಹಾಗೂ ಯಾರಿಗೆ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹೌದು ಸ್ನೇಹಿತರೆ, ಏನು ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ನೋಡಿ, ಒಂದರಿಂದ ಒಂಬತ್ತನೇ ಕಂತಿನ ತನಕ ಯಾರಿಗೆಲ್ಲ ಬಂದಿದೆ ನೋಡಿ, ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಒಂದರಿಂದ ಒಂಬತ್ತನೇ ಕಂತಿನ ತನಕ ಹಣ ಬಂದಿದ್ರೆ ನಿಮಗೂ ಕೂಡ ಗೃಹಲಕ್ಷ್ಮಿ ಹತ್ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತದೆ. ಹಾಗಾದರೆ ನಮಗೆ ಯಾವಾಗ ಬರುತ್ತದೆ ಅಂತ ತುಂಬ ಜನರು ಕೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಿಮಗೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಸ್ಟಾರ್ಟ್ ಆಗಿ ನಿನ್ನಿಂದ ನಿನ್ನೆ ನಿನ್ನಿಂದ ಸ್ಟಾರ್ಟ್ ಆಗಿದೆ. ಅಂದರೆ ನಿನ್ನೆ ಶುಕ್ರವಾರ ಅಲ್ಲ, ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾ ನಾಲ್ಕರಂದು ಚಾಲೂ ಆಗಿದೆ ನಿನ್ನೆ ಶುಕ್ರವಾರ. ಇನ್ನು ನಿಮಗೆ ಎಕ್ಸಾಕ್ಟಾಗಿ ಯಾವಾಗ ಬರ್ತದೆ ಅಂದರೆ ಎಲ್ಲ ಫಲಾನುಭವಿಗೆ ಹತ್ತನೇ ಕಂತಿನ ಹಣ ಇದೇ ಮೇ ಏಳರ ಒಳಗಾಗಿ ನಿಮ್ಮ ಖಾತೆಗೆ ಕೂಡ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದೇ ಬರು ಸ್ನೇಹಿತರೆ. ಅದು ಇಂದು ಬರುವುದು ಅಥವಾ ನಾಳೆ ಬರುವುದು ಅಥವಾ ನಾಡಿದ್ದು ಬರುವುದು, ಆದರೆ ನಿಮ್ಗೆ ಖಂಡಿತವಾಗಿ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರು ಸ್ನೇಹಿತರೆ. ನಿಮ್ಮದು ಯಾವುದೇ ಒಂದು ಬ್ಯಾಂಕ್ ಪ್ರಾಬ್ಲಮ್ ಇಲ್ಲ ಅಂದರೆ ಖಂಡಿತವಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದೇ ಬರು ಸ್ನೇಹಿತರೆ. ಆದರೆ ನಿಮಗೆ ಒಂದರಿಂದ ಒಂಬತ್ತನೇ ಕಂತಿನ ಹಣ ಯಾವುದೂ ಒಂದು ಕಂತಿನ ಹಣ ಪೆಂಡಿಂಗ್ ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ನಮಗೆ ಈಗಾಗಲೇ ಏಳು ಬಂದಿದೆ, ಎಂಟನೇ ಬಂದಿಲ್ಲ ಹಾಗೂ ಒಂಬತ್ತನೇ ಬಂದಿಲ್ಲ, ನಮಗೆ ಬರಲ್ಲ ಹತ್ತನೇ ಕಂತಿನ ಹಣ ಅಂತ ನೀವು ಕೇಳ್ಬೋದು. ಹಾಗಿಲ್ಲ ಸ್ನೇಹಿತರೆ, ನಿಮಗೂ ಒಟ್ಟಿಗೆ ಮೂರು ಕಂತಿನ ಹಣ ಕೂಡಿ ಒಟ್ಟಿಗೆ ಜಮಾ ಆಗೋ ಚಾನ್ಸಸ್ ಕೂಡ ತುಂಬ ಇರುತ್ತೆ. ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಬ್ಯಾಂಕ್ ಎಲ್ಲ ಸ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಸರಿ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಇನ್ನು ಮತ್ತೊಂದಿಷ್ಟು ಫಲಾನುಭವಿಗಳು ಕೇಳ್ತಾರೆ, ಸರ್ ನಮಗೆ ಗೃಹಲಕ್ಷ್ಮಿ ಯೋಜನೆ ಐದನೇ ಕಂತಿನ ಹಣ ಬಂದಿದೆ, ಅದರ ನಂತರ ನಮಗೆ ಆರು ಬಂದಿಲ್ಲ, ಏಳು ಬಂದಿಲ್ಲ, ಎಂಟು ಬಂದಿಲ್ಲ, ಒಂಬತ್ತು ಬಂದಿಲ್ಲ, ನಮಗೆ ಹತ್ತನೇ ಕಂತಿನ ಹಣ ಬರುತ್ತಾ ಅಥವಾ ಇಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಗೆ ಒಂದು ಐದರಿಂದ ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ನಿಮ್ಮ ಅರ್ಜಿ ಸ್ಥಿತಿಯನ್ನು ಒಂದು ಚೆಕ್ ಮಾಡಿ. ಯಾಕಂದರೆ ರಿಜೆಕ್ಟ್ ಆಗೋ ಚಾನ್ಸಸ್ ತುಂಬ ಇದೆ. ಹಾಗಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಆರನೇ ಕಂತು, ಏಳನೇ ಕಂತು, ಎಂಟನೇ ಕಂತು ಹಾಗೂ ಒಂಬತ್ತನೇ ಕಂತಿನ ಹಣ ನಿಮಗೆ ಅದಕ್ಕೆ ಬಂದಿಲ್ಲ. ಒಂದು ಸಲ ಹೋಗಿ ನಿಮ್ಮ ಹತ್ತಿರದ ನೀವು ಎಲ್ಲಿ ಅರ್ಜಿ ಸಲ್ಲಿಸುತ್ತಿಲ್ಲ ಗ್ರಾಮವನ್ನು ಮತ್ತು ಬಾಪೂಜಿ ಸೇವಾ ಕೇಂದ್ರದಲ್ಲಿ ಅಲ್ಲಿ ಹೋಗಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ಳಿ. ಏನಂದರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ, ನಮಗೆ ಗೃಹಲಕ್ಷ್ಮಿ ಯೋಜನೆಯ ಐದು ಕಂತಿನ ಹಣ ಬಂದಿದೆ, ಅದರ ಮುಂದೆ ಆರು ಬಂದಿಲ್ಲ, ಏಳು ಬಂದಿಲ್ಲ. ಆದ ಕಾರಣ ನಮಗೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡಿ ಕೊಡಿ ಅಂದರೆ ಅವರು ಚೆಕ್ ಮಾಡ್ತಾರೆ. ಏನಂದ್ರೆ ರಿಜೆಕ್ಟ್ ಆಗಿದೆಯಾ ಅಥವಾ ಚಾಲ್ತಿಯಲ್ಲಿದೆ ಅಥವಾ ರಿಜೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ತಾರೆ. ಚಾಲ್ತಿಯಲ್ಲಿದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ತನಕ ಮೂ ಒಂದು ಒಮ್ಮೆ ಮೂರು, ಒಮ್ಮೆ ಎರಡು ಹಿಂಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅಥವಾ ರಿಜೆಕ್ಟ್ ಆಗಿದ್ದರೆ ನೀವು ಮತ್ತೊಮ್ಮೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆದ ಕಾರಣ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಥಿತಿ ಚಾಲ್ತಿಯಲ್ಲಿದೆ ಅಥವಾ ರಿಜೆಕ್ಟ್ ಆಗಿದೆ ಒಂದು ಚೆಕ್ ಮಾಡ್ಕೊಳ್ಳಿ. ಮತ್ತು ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬರುತ್ತೆ ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಯಾವ ಈ ಈ ಜಿಲ್ಲೆ ಆ ಜಿಲ್ಲೆ ಅಂತ ಏನಿಲ್ಲ. ನೀವು ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನಾಗ ಹಣ ನೀವು ಪಡ್ಕೊಂಡ್ರೆ ನಿಮಗೆ ಇಂದು ಬರ್ಬೋದು ಅಥವಾ ನಾಳೆ ಬರ್ಬೋದು ಅಥವಾ ನಾಡಿದ್ದೇ ಬರ್ಬೋದು. ಅದು ಯಾವುದೇ ಬೇಕಾದ ಜಿಲ್ಲೆ ಇರಲಿ, ಅದಕ್ಕೆ ಸಂಬಂಧ ಬರಲ್ಲ. ಅದು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಆದರೆ ಮೇ ಏಳರ ಒಳಗಾಗಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಖಂಡಿತವಾಗಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರೋ ಸ್ನೇಹಿತರೆ. ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ಇಲ್ಲಿ ಯಾವುದೇ ಜಿಲ್ಲೆ ಅಂತ ಇಲ್ಲ, ಆ ಜಿಲ್ಲೆ ಈ ಜಿಲ್ಲೆ ಅಂತ ಏನಿಲ್ಲ. ನಿಮಗೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಸರಿ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಇಂದು ಬರ್ಬೋದು, ನಾಳೆ ಬರ್ಬೋದು, ಅಥವಾ ಮತ್ತು ಗೃಹ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಮೇ ಏಳರ ಒಳಗಾಗಿ ನಿಮ್ಮ ಖಾತೆಗೆ ಖಂಡಿತವಾಗಿ ಬಂದೇ ಬರೋ ಸ್ನೇಹಿತರೆ. ಆದರೆ ಈಗಾಗಲೇ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಬಂದಿದೆ ನೋಡಿ, ಅವರು ನನಗೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಕೆಲವೊಂದಿಷ್ಟು ಫಲಾನುಭವಿಗೆ ಗೊತ್ತಾಗುತ್ತೆ ಯಾರಿಗೆ ಬಂದಿದೆ ಯಾರಿಗೂ ಬಂದಿಲ್ಲ. ನಮಗೆ ನಿನ್ನೆ ನಮ್ಮ ತಾಯಿಯವರಿಗೆ ಶುಕ್ರವಾರ ನಾಲ್ಕು ಐವತ್ತಾರಕ್ಕೆ ಎರಡು ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗಿದೆ ನಮ್ಮ ಬ್ಯಾಂಕ್ ಅಕೌಂಟ್ಗೆ, ಗೃಹಲಕ್ಷ್ಮಿ ಯೋಜನೆ ಹತ್ತನೇ ಕಂತಿನ ಹಣ ಅದು. ಹೌದು ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.